ಸಂಸದ ಪ್ರತಾಪ್ ಸಿಂಹ ಅವರ ಸಹೋದರನನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಅವರ ಮೇಲಿದ್ದಂತ ಆರೋಪ ನೂರ ಇಪ್ಪತ್ತಾರು ಮರಗಳನ್ನ ಕಡಿಸಿದ್ರು, ಅದು ಕೂಡ ಇಲ್ಲೀಗಲಿ. Vikram Simha ವಶಕ್ಕೆ ಪಡೆದಂತ ಅರಣ್ಯ ಇಲಾಖೆ ಅಧಿಕಾರಿಗಳು Nandagondahalli ಯಲ್ಲಿ Hassan ಭಾಗದಲ್ಲಿ ಕೋಟ್ಯಾಂತರ ಮೌಲ್ಯದ ಮರಗಳನ್ನ ಕಡಿಸಿರುವಂತಹ ಆರೋಪ, ಮರಗಳನ್ನ ಕಡಿದು ಸಾಗಿಸಿರುವಂತಹ ಆರೋಪದಡಿ ಕೇಸ್ ದಾಖಲಾಗಿತ್ತು. ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಪ್ರತಾಪ್ ಸಿಂಹ ಸಹೋದರನ ವಶಕ್ಕೆ ಪಡೆದಿದ್ದಾರೆ. ಈಗ ನೂರ ಇಪ್ಪತ್ತಾರು ಮರಗಳನ್ನ ಕಡಿಯಲಾಗಿದೆ ಅಂತ ಎಫ್ಐಆರ್ ನಲ್ಲಿ ಉಲ್ಲೇಖಿಸಲಾಗಿದೆ. ಶುಂಠಿ ಬೆಳೆಯೋದಕ್ಕೆ ಅಂತ ನೂರ ಇಪ್ಪತ್ತಾರು ಮರಗಳನ್ನ ಕಡಿಯೋದಕ್ಕೆ Vikram Simha ಅವರ ಪಾತ್ರದ ಬಗ್ಗೆ ಕೂಡ ಅಧಿಕಾರಿಗಳು ವರದಿಯನ್ನ ಕೊಟ್ಟಿದ್ರು. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ತಹಶೀಲ್ದಾರ್ ಅವರು ಆ ಒಂದು ಏರಿಯಾಗೆ ಹೋದಂತಹ ಸಂದರ್ಭ. ಅವರ ಸಮಯ ಪ್ರಜ್ಞೆಯಿಂದ ಈ ಒಂದು ವಿಚಾರ ಹೊರಬಂದಿದೆ. ಇಪ್ಪತ್ತೈದರಿಂದ ಮೂವತ್ತು ಲೋಡ್ ಮರಗಳು, ಅದು ಕೂಡ ಬಹಳ ಬೆಲೆ ಬಾಳುವಂತಹ ಮರಗಳು. ಹೊನ್ನೆ ಮರ ಇತ್ತು, ನಂದಿ ಮರ ಇತ್ತು, ಹಾಗೆ ಗರಿಬೇವಿತ್ತು, ಹೆಬ್ಬಲ್ಸಿತ್ತು, ಹಾಗೆ ಮಾವು, ಹಲಸು, ಹಾಗೆ ಇತರೆ ಕಾಡು ಜಾತಿಯ ಮರಗಳ ಮಾರಣ ಹೋಮ. ನೂರ ಇಪ್ಪತ್ತಾರು ಮರಗಳನ್ನ ಕಡಿಸಿರುವಂತಹ ಆರೋಪ. ಸೊ Belur Tehsildar Mamata ಅವರ ಸಮಯ ಪ್ರಜ್ಞೆಯಿಂದ ಬೆಳಕಿಗೆ ಬಂದಿದಂತ ಪ್ರಕರಣ ಇದು. ಡಿಸೆಂಬರ್ ಹದಿನಾರನೇ ತಾರೀಕು ಈ ವಿಚಾರ ಬೆಳಕಿಗೆ ಬರುತ್ತೆ. ಅದೇ ಗ್ರಾಮದ ಜಯಮ್ಮ ಎನ್ನುವರಿಗೆ ಸೇರಿದಂತ ಸರ್ವೆ ನಂಬರ್ ಹದಿನಾರು ಬಾರ್ ಪಿ ಟೂನಲ್ಲಿ ಮೂರು ಎಕರೆ ಹತ್ತು ಗುಂಟೆ ಜಾಗ ಇತ್ತು. ಶುಂಠಿ ಬೆಳೆಯೋದಾಗಿ ಅವರು ಅಗ್ರಿಮೆಂಟ್ ಮಾಡ್ಕೊಂಡಿದ್ರು ಅಂತ ಅಲ್ಲಿ ಮಾಹಿತಿ ಇದೆ. ಸಂಸದ ಪ್ರತಾಪ್ ಸಿಂಹ ಅವರ ಸಹೋದರ, ನೀವೇನು ಫೋಟೋದಲ್ಲಿ ನೋಡ್ತಾ ಇದ್ರಲ್ಲ Vikram Simha, ಇವ್ರನ್ನ ಈಗ ಅರಣ್ಯ ಇಲಾಖೆಯವರು ವಶಕ್ಕೆ ಪಡೆದಿದ್ದಾರೆ. ಡಿಸೆಂಬರ್ ಹದಿನಾರನೇ ತಾರೀಕು ಬೆಳಕಿಗೆ ಬಂದಿದ್ದಂಥ ಮರಗಳ ಮಾರಣ ಹೋಮ ನೀವು ನೋಡ್ಬೋದು. ನೂರ ಇಪ್ಪತ್ತಾರು ಮರಗಳು, ಅದು ಕೂಡ ಬಹಳಷ್ಟು ವರ್ಷಗಳ ಕಾಲ ಇದ್ದಂಥ ಮರಗಳನ್ನ ಮಾರಣ ಹೋಮ ಮಾಡಲಾಗಿದೆ. ಇಪ್ಪತ್ತೈದರಿಂದ ಮೂವತ್ತು ಲೋಡ್ ಮರಗಳನ್ನ ಕಡಿಯಲಾಗಿದೆ ಅಂತ ವಲಯ ಅರಣ್ಯ ಅಧಿಕಾರಿಗೆ ಮಾಹಿತಿಯನ್ನ ನೀಡಿದ್ರು ತಹಶೀಲ್ದಾರ್ ಮಮತಾ ಅವರು. ಸ್ಥಳಕ್ಕೆ ಭೇಟಿ ನೀಡಿ ಎರಡು ಇಟಾಚಿ, ಎರಡು ಪವರ್ ಚೈನ್, ಒಂದು ಟ್ರೇಲರ್ನ ಅರಣ್ಯ ಇಲಾಖೆಯವರು ವಶಪಡಿಸ್ಕೊಂಡಿದ್ರು ಕೂಡ. ಸೊ ನೂರ ಇಪ್ಪತ್ತಾರು ಮರಗಳನ್ನ ಕಡಿದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Vikram Simha ಅವರ ಪಾತ್ರ ಏನಿದೆ ಅದರ ಬಗ್ಗೆ ಕೂಡ ಈಗಾಗಲೇ ವರದಿಯನ್ನ ನೀಡಲಾಗಿದೆ. ಡಿಸೆಂಬರ್ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಸಕಲೇಶಪುರ ತಾಲೂಕಿನ ಬಿರಡಹಳ್ಳಿ ಗ್ರಾಮದಲ್ಲಿರುವಂತಹ Vikram Simha ನಿವಾಸಕ್ಕೆ ಪೊಲೀಸ್ ಹಾಗೂ ಅರಣ್ಯ ಇಲಾಖೆ ತಂಡಗಳು ಕೂಡ ಭೇಟಿ ನೀಡಿದ್ವು. ಆದ್ರೆ ಆ ಸಂದರ್ಭದಲ್ಲಿ Vikram Simha ಸಿಕ್ಕಿಲ್ಲ ಅನ್ನೋ ಬಗ್ಗೆ ಕೂಡ ಮಾಹಿತಿ ಇತ್ತು. ಸೊ ಇದೀಗ Vikram Simha ಅರಣ್ಯ ಇಲಾಖೆ ಅಧಿಕಾರಿಗಳ ವಶಕ್ಕೆ ಬಂದಿದ್ದಾರೆ ಈಗ. ಸೊ ಬಂಧಿಸಿದ ನಂತರ ಯಾಕೆ, ಏನು ಏನಾಗಿದೆ, ನೂರ ಇಪ್ಪತ್ತಾರು ಮರಗಳ ಒಂದು ಮರ ಕಡಿದ್ರೇನೆ ಬಿಡಲ್ಲ ಅಂತದ್ರಲ್ಲಿ ನೂರ ಇಪ್ಪತ್ತಾರು ಮರಗಳನ್ನು ಇವರು ಕಡಿದಿದ್ದಾರೆ ಅಂತಂದ್ರೆ ನೀವು ಗಮನಿಸ್ಬೋದು, ಅಂದ್ರೆ ಅರ್ಥ ಮಾಡ್ಕೊಳ್ಬೋದು ಎಂಥ ದೊಡ್ಡ ಅಪರಾಧವನ್ನ ಇವರು ಎಸಗಿದ್ದಾರೆ ಅಂತ. ಸೊ ಸ್ಥಳಕ್ಕೆ ಈಗಾಗಲೇ ಒಮ್ಮೆ ಭೇಟಿ ನೀಡಿದ್ದಾಗಿದೆ, ಒಂದಷ್ಟು ಪರಿಶೀಲನೆ ಕೂಡ ಆಗಿದೆ. ಅಲ್ಲಿ ನೋಡ್ಬೋದು ಎಷ್ಟು ಮರಗಳನ್ನ ಕಡಿದು ಹಾಕಲಾಗಿದೆ ಅಂತ. ಹೊನ್ನೆ, ನಂದಿ, ಗರಿಹೆಬ್ಬೇವು ಹಾಗೆ ಹೆಬ್ಬಲಸು, ಮಾವು, ಹಲಸು ಮತ್ತು ಇತರೆ ಕಾಡು ಜಾತಿಯ ಮರಗಳನ್ನ ಸುಮಾರು ನೂರ ಇಪ್ಪತ್ತಾರು ಮರಗಳನ್ನ ಕಡಿಸಿರುವಂತ, ಜೊತೆಗೆ ಕಡಿಸಿ ಅಲ್ಲಿಂದ ಸಾಗಿಸಿರುವಂತ ಆರೋಪ ಕೂಡ ಇದೆ. ಸೊ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಪ್ರತಾಪ್ ಸಿಂಹ ಸಹೋದರ ವಶಕ್ಕೆ ಪಡೆದಿರೋದು, ಅದರಲ್ಲೂ ಕೂಡ ಇವರು ಪಡೆದಿರುವಂತ ಕಾರಣ ಜಾಗವನ್ನ ಪಡೆದಿರುವಂತದ್ದು ಕೂಡ ಲೀಸ್ಗೆ ಅನ್ನೋ ರೀತಿಯಾಗಿ ಮಾಹಿತಿ ಇದೆ. ಶುಂಠಿ ಬೆಳೆಯೋದಕ್ಕೆ ಅಗ್ರಿಮೆಂಟ್ ಬೇಸ್ಡ್ ಮೇಲೆ ಅಂತ. ಸೊ Vikram Simha ವಶಕ್ಕೆ ಪಡೆದಂತ ಅರಣ್ಯ ಇಲಾಖೆ ಅಧಿಕಾರಿಗಳು ಬೆಂಗಳೂರಿನ ಮಲ್ಲೇಶ್ವರದ ಅರಣ್ಯ ಭವನದಲ್ಲಿ ಮುಂದಿನ ವಿಚಾರಣೆ ನಡೆಯಲಿದೆ. Vikram Simha ವಶಕ್ಕೆ ಪಡೆದು ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾರೆ ಬೆಂಗಳೂರಿನ ಮಲ್ಲೇಶ್ವರದ ಅರಣ್ಯ ಭವನದ ಕಚೇರಿಯಲ್ಲಿ. Hassan ಜಿಲ್ಲೆಯಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಮರವನ್ನ ಕಡಿದಂತ ಆರೋಪ Vikram Simha ಮೇಲಿದೆ. ಸಂಸದ ಪ್ರತಾಪ್ ಸಿಂಹ ಅವರ ಸಹೋದರ ಪ್ರತಾಪ್ ಸಿಂಹ Vikram Simha. ಇಂಥ ಒಂದು ಗಂಭೀರವಾದಂಥ ಆರೋಪ, ಒಂದಲ್ಲ ಎರಡಲ್ಲ ನೂರ ಇಪ್ಪತ್ತಾರು ಮರಗಳು, ಅದು ಕೂಡ ಬೆಲೆ ಬಾಳುವಂತ ಅಪರೂಪದ ಮರಗಳು. ಸೊ ನೂರ ಇಪ್ಪತ್ತಾರು ಮರಗಳನ್ನು ಕಡಿದು ಸಾಗಿಸಿದಂಥ ಆರೋಪದಡಿ ಪ್ರಕರಣ ಕೂಡ ದಾಖಲಾಗಿತ್ತು, ಎಫ್ I R ಕೂಡ ಆಗಿತ್ತು. ಆದರೆ Vikram Simha ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಸೊ ಪ್ರಕರಣವನ್ನ ಈಗಾಗಲೇ ಅರಣ್ಯ ಅಧಿಕಾರಿಗಳು ದಾಖಲಿಸಿಕೊಂಡಿದ್ರು. ಮರಗಳ್ಳತನ ಪ್ರಕರಣದಲ್ಲಿ ಪ್ರತಾಪ್ ಸಿಂಹ ಅವರ ತಮ್ಮ ಆರೋಪಿಯಾಗಿದ್ರು ಇಲ್ಲಿ. ಸೊ ಈಗ ಫೈನಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಪ್ರತಾಪ್ ಸಿಂಹ ಅವರ ಸಹೋದರನನ್ನ ವಿಕ್ರಮ್ ಸಿಂಹನನ್ನ ಈಗ ವಶಕ್ಕೆ ಪಡೆದಿದ್ದಾರೆ. ಶಿವಪ್ರಸಾದ್ ನಮ್ಮ ಪ್ರತಿನಿಧಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಪ್ರಸಾದ್, Vikram Simha ಅವರ ವಿರುದ್ಧ ಇರುವಂತಹ ಆರೋಪ ಇದೆಯಲ್ಲ, ನೂರ ಇಪ್ಪತ್ತಾರು ಮರಗಳು. ಆಗ್ಲೇ ನಾನು ಹೇಳ್ತಾ ಇದ್ದೆ, ಒಂದು ಮರ ಅರಣ್ಯ ಇಲಾಖೆ ಸಂಬಂಧಪಟ್ಟಿದ್ದು ಅಥವಾ ಫಾರೆಸ್ಟ್ನ ಮರಗಳನ್ನ ಕಡಿದ್ರು ಕೂಡ ಬಹಳ ದೊಡ್ಡ ಅಫೆನ್ಸ್ ಅನ್ನೋ ರೀತಿಯಾಗಿ ಪರಿಗಣಿಸಲಾಗುತ್ತೆ. ಅಂಥದ್ರಲ್ಲಿ ನೂರ ಇಪ್ಪತ್ತಾರು ಮರ ಅಂತಂದ್ರೆ ತಮಾಷೆ ಅಲ್ಲ. ಸೊ ಸದ್ಯಕ್ಕೆ ಏನ್ ಮಾಹಿತಿ ಇದೆ, ವಿಚಾರಣೆ ಎಲ್ಲಿ ನಡೆಯುತ್ತೆ, ಏನೆಲ್ಲ ಅಪ್ಡೇಟ್ ಇದೆ ಅಂತ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ?
ಅವಿನಾಶ್, Hassan ದ ಬೇಲೂರಿನಲ್ಲಿರ್ತಕ್ಕಂಥ ತಾಲೂಕಿನ ಹಳ್ಳಿಯೊಂದರಲ್ಲಿ ನೂರ ಇಪ್ಪತ್ತಾರಕ್ಕೂ ಹೆಚ್ಚು ಮರಗಳನ್ನ, ಅಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರಿರ್ತಕ್ಕಂಥ ಮರಗಳನ್ನ ಕಡಿದಂತ ಆರೋಪದಲ್ಲಿ ಈಗಾಗಲೇ ಸಂಸದ ಪ್ರತಾಪ್ ಸಿಂಹರವರ ತಮ್ಮನಾಗಿರ್ತಕ್ಕಂಥ ವಿಕ್ರಮ್ ಸಿಂಹನನ್ನ ಈಗಾಗಲೇ ಅರಣ್ಯಾಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಮಲ್ಲೇಶ್ವರಂನ ಅರಣ್ಯ ಭವನದಲ್ಲಿ ಅಲ್ಲಿ ವಿಚಾರಣೆಯನ್ನು ಕೂಡ ಹಿರಿಯ ಅಧಿಕಾರಿಗಳು ನಡೆಸಿರ್ತಕ್ಕಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ I R ನಲ್ಲಿ ಇವರ ವಿರುದ್ಧ, ಅಂದ್ರೆ ಪ್ರತಾಪ್ ಸಿಂಹನ ಸಹೋದರನಾಗಿರ್ತಕ್ಕಂಥ ವಿಕ್ರಮ್ ಸಿಂಹರವರ ಹೆಸರನ್ನ ಉಲ್ಲೇಖಿಸಲಾಗಿರಲಿಲ್ಲ. ಆದಾಗ್ಯೂ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಂದ Hassan ದ ಅರಣ್ಯಾಧಿಕಾರಿಗಳಿಗೆ ಹೋಗಲು ನಾಲ್ವಕ್ಕೂ ಹೆಚ್ಚು ಅರಣ್ಯಾಧಿಕಾರಿಗಳನ್ನ ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಮಾನತು ಮಾಡಲಾಗಿತ್ತು. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಇರತಕ್ಕಂಥ ಆರೋಪಿಗಳು ಬಂಧನವಾಗುವಂತ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಈಗಾಗಲೇ ಇಡೀ ಪ್ರಕರಣವನ್ನ ಅರಣ್ಯ ಇಲಾಖೆ ಗಂಭೀರವಾಗಿ ಪರಿಗಣಿಸಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಕ್ರಮ್ ಸಿಂಹನನ್ನು ಕೂಡ ತೀವ್ರ ವಿಚಾರಣೆಗೆ ಒಳಪಡಿಸಿರ್ತಕ್ಕಂಥದ್ದು. ಅವಿನಾಶ್.
ಓಕೆ, ಸದ್ಯಕ್ಕೆ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಏನ್ ಮಾಹಿತಿ ಇದೆ? ಈಗ ಮಲ್ಲೇಶ್ವರ ಕಚೇರಿಗೆ ಕರೆತರುವಂತದ್ದು, ಜೊತೆಗೆ ಇಲ್ಲಿ ಅವರ ಪಾತ್ರ ಏನೋದು ಬಹಳ ಮುಖ್ಯ ಆಗುತ್ತೆ. ಏನ್ ಇವರ ಪಾತ್ರ, ಇವರು ತೆಗೆದುಕೊಂಡಿರುವಂತದ್ದು ಅಗ್ರಿಮೆಂಟ್ಗೆ ಅನ್ನೋ ಮಾಹಿತಿ ಇದೆ, ಶುಂಠಿ ಬೆಳೆಯೋದಕ್ಕೋಸ್ಕರ ಅಂತ. ಇವರು ಇವರ ಜೊತೆಗೆ ಇದ್ದಂಥವ್ರು ಯಾರ್ಯಾರು ಇದರಲ್ಲಿ ಪಾಲ್ಗೊಂಡಿದ್ದಾರೆ, ಎಲ್ಲರ ಹೆಸರು ಹೊರಬರಬೇಕಾಗಿದೆ ಅಂತ.
ಖಂಡಿತ ಅವಿನಾಶ್, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಹಿನ್ನೆಲೆಯನ್ನು ಗಮನಿಸ್ತಾ ಹೋದ್ರೆ ಇಡೀ ಪ್ರಕರಣದಲ್ಲಿ ಪ್ರಮುಖವಾಗಿ ವಿಕ್ರಮ್ ಸಿಂಹ ಏನಾದರೆ ಇವರು ಮೂರು ಎಕರೆ ಹನ್ನೆರಡು ಗುಂಟೆ ಜಾಗವನ್ನ ಜಯಮಾನವರಿಂದ ಅಗ್ರಿಮೆಂಟ್ ಅನ್ನ ಮಾಡಿ ಪಡೆದುಕೊಂಡಿರ್ತಕ್ಕಂಥದ್ದು. ಈ ಒಂದು ಜಾಗಕ್ಕೆ ಸೇರಿದಂತೆ ಅಷ್ಟೇ ಅಲ್ಲ, ಈ ಒಂದು ಮೂರು ಎಕರೆ ಹನ್ನೆರಡು ಗುಂಟೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಒಟ್ಟಾರೆಯಾಗಿ ಹನ್ನೆರಡು ಎಕರೆಯಲ್ಲಿ ಸುಮಾರು ನೂರ ಇಪ್ಪತ್ತಾರಕ್ಕೂ ಹೆಚ್ಚು ಮರಗಳನ್ನ ಕಡಿದಿದ್ದಾರೆ ಅಂತ ಹೇಳಿ ಆರೋಪ ಇರ್ತಕ್ಕಂಥದ್ದು. ಹೊನ್ನೆ, ಬೀಟೆ ಸೇರಿದಂತೆ ನಂದಿ ಮತ್ತೆ ಮುಂತಾದ ಹಲಸು ಈ ಎಲ್ಲ ಮರಗಳನ್ನು ಕೂಡ ಕಡಿದು ಮಾರಾಟವನ್ನು ಮಾಡಿದ್ದಾರೆ, ಅಂದ್ರೆ ಸಾಗಾಟ ಮಾಡಿದ್ದಾರೆ ಅಂತ ಹೇಳಿ ಆರೋಪ ಇರತಕ್ಕಂಥದ್ದು. ಒಟ್ಟಾರೆಯಾಗಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಕ್ರಮ್ ಸಿಂಹರವರ ಪಾತ್ರ ಏನಿದೆ ಅನ್ನೋದನ್ನು ಇನ್ನಷ್ಟೇ ಹೊರಬರಬೇಕಾಗಿದೆ. ಅರಣ್ಯಾಧಿಕಾರಿಗಳ ನಿಷ್ಪಕ್ಷಪಾತ ತನಿಖೆಯ ಬಳಿಕವಷ್ಟೇ ಇವರ ಪಾತ್ರ ರಿವೀಲ್ ಆಗಬೇಕಾಗಿದೆ. ಅವಿನಾಶ್.
ಇಲ್ಲೊಂದು ಗಮನಿಸಬೇಕು ಶಿವಪ್ರಸಾದ್, ಇತ್ತೀಚೆಗಷ್ಟೇ ಸಂಸತ್ ವಿಚಾರವಾಗಿ ಪ್ರತಾಪ್ ಸಿಂಹ ಅವ್ರನ್ನು ಕೂಡ ಬಂಧಿಸಬೇಕು ಅನ್ನೋ ವಿಚಾರ ಇತ್ತು. ಮೊದಲು ಅವ್ರನ್ನ ಬಂಧಿಸಿ ವಿಚಾರಣೆ ಮಾಡ್ಲಿ ಅಂತ. ಈಗ ಸಹೋದರನ ವಿಚಾರ, ಸೊ ಅಣ್ಣ ತಮ್ಮಂದ್ರಿಗೆ ಬ್ಯಾಕ್ ಟು ಬ್ಯಾಕ್ ಈ ರೀತಿಯಾದಂತ ಸಂಕಟ ಎದುರಾಗ್ತಿದೆ ಅಂತ ಸಂಕಷ್ಟ.
ಖಂಡಿತ ಅವಿನಾಶ್, ಅರಣ್ಯಾಧಿಕಾರಿಗಳು ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದರೆ ಅರಣ್ಯ ಇಲಾಖೆ ಸುಪರ್ದಿಯಲ್ಲಿರ್ತಕ್ಕಂಥ ಯಾವುದೇ ಮರಗಳನ್ನಾಗಲಿ, ಅಂದ್ರೆ ಅರಣ್ಯ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಅರಣ್ಯ ವಲಯದಲ್ಲಿರ್ತಕ್ಕಂಥ ಮರಗಳನ್ನ ಕಡಿಬೇಕು ಅಂದ್ರೆ ಅರಣ್ಯಾಧಿಕಾರಿಗಳ ಪರ್ಮಿಷನ್ ಇರಬೇಕು, ಅದಕ್ಕೆ ಸೂಕ್ತ ಕಾರಣಗಳು ಕೂಡ ಇರಬೇಕು. ಆದಾಗ್ಯೂ ಕೂಡ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತ ಜಾಗದಲ್ಲಿ ಮರಗಳನ್ನ ಕಡಿದಿರ್ತಕ್ಕಂಥದ್ದು ಗಂಭೀರವಾಗಿರ್ತಕ್ಕಂಥ ಪ್ರಕರಣ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅರಣ್ಯ ಅಧಿಕಾರಿಗಳು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ್ದಾರೆ. ವಿಕ್ರಮ್ ಸಿಂಹರವರನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸಿದ್ದಾರೆ. ನಂತರದ ದಿನಗಳಲ್ಲಿ ವಿಕ್ರಮ್ ಸಿಂಹರವರ ಪಾತ್ರ ಏನಾದರೂ ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳು ಸಿಕ್ಕಂತ ಬಳಿಕ ಅವರನ್ನು ಕೂಡ ಬಂಧಿಸುವಂತ ಸಾಧ್ಯತೆಗಳು ಇರತಕ್ಕಂಥದ್ದು. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಕ್ರಮ್ ಸಿಂಹರವರ ಪಾತ್ರ ಇರ್ತಕ್ಕಂಥದ್ದು ಆ ಮೂರು ಎಕರೆ ಹನ್ನೆರಡು ಗುಂಟೆ ಜಮೀನನ್ನ ಜಯಮ್ಮ ಎಂಬುವರಿಂದ ಇವರು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ, ಶುಂಠಿ ಬೆಳೆಯನ್ನ ಬೆಳೆಯೋದಕ್ಕೆ ನಾವು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೀವಿ ಅಂತ ಹೇಳ್ತಿದ್ದಾರೆ.
ಓಕೆ,
ಆದಾಗ್ಯೂ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮರಗಳನ್ನ ಕಡಿದಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಸಂಬಂಧಪಟ್ಟಂತೆ ಅವರ ಪಾತ್ರ ಇದೆಯಾ ಅನ್ನೋದನ್ನ ತನಿಖೆಯ ಬಳಿಕವಷ್ಟೇ ಕಂಡುಕೊಳ್ಬೇಕಾಗಿದೆ. ಅವಿನಾಶ್.
ಧನ್ಯವಾದ ಶಿವಪ್ರಸಾದ್ ಮಾಹಿತಿಗಾಗಿ. ಇದು ವಿಕ್ರಮ್ ಸಿಂಹ, ನೀವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಸಂಸದ ಪ್ರತಾಪ್ ಸಿಂಹ ಅವರ ಸಹೋದರ. ಸೊ ಇವರ ವಿರುದ್ಧ ಇರು ಇರುವಂತ ಆರೋಪ ಏನಂತಂದ್ರೆ ನೂರ ಇಪ್ಪತ್ತಾರು ಮರಗಳು ಇವರು ಈ ಅಗ್ರಿಮೆಂಟ್ಗೆ ಅಂತ ತೆಗೆದುಕೊಂಡಿರೋದು. ಸಾಮಾನ್ಯವಾಗಿ ಶುಂಠಿ ಬೆಳೆಯೋದಕ್ಕೆ ಲೀಸ್ಗೆ ಅಂತ ತೆಗೆದುಕೊಳ್ತಾರೆ Hassan, ಚಿಕ್ಕಮಗಳೂರು ಈ ಜಿಲ್ಲೆ ಕಡೆ. ಆದ್ರೆ ಇವರು ಆ ಮೂರು ಎಕರೆ ಜೊತೆಗೆ ಸುತ್ತಮುತ್ತ ಇರುವಂತ ಹನ್ನೆರಡು ಎಕರೆಯ ಮರಗಳನ್ನ ಕಡಿಸ್ತಾರಂತಂದ್ರೆ ಏನ್ ಅನ್ಕೊಂಡಿದ್ದಾರೆ ಇವರು ಫಾರೆಸ್ಟ್ ನಲ್ಲಿ ಇರುವಂತ ಮರಗಳನ್ನ ಅಂತ ಅಂದ್ರೆ? ಸದ್ಯಕ್ಕಿರುವಂತದ್ದು ಆರೋಪ ಇವರ ಮೇಲೆ. ಇದು ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಹೊರಬರಬೇಕಾಗಿದೆ. ನಮ್ಮ Hassan ದ ಪ್ರತಿನಿಧಿ ಮಂಜುನಾಥ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಮಂಜುನಾಥ್, ನಿಜಕ್ಕೂ ನೂರ ಇಪ್ಪತ್ತಾರುಗಳ ಮರಗಳನ್ನ ಕಡಿಯೋದಿದೆಯಲ್ಲ, ಆಗ್ಲೇ ನಾವು ಹೇಳ್ತಿದ್ದ ಹಾಗೆ ಒಂದು ಮರನ ಮುಟ್ಟೋದಾದ್ರೂ ಕೂಡ ಬಹಳಷ್ಟು ಸಮಸ್ಯೆಗಳಾಗುತ್ತೆ, ಅದಕ್ಕೆ ಪರ್ಮಿಷನ್ ಬೇಕಾಗುತ್ತೆ, ಏನ್ ಕಾರಣ ಅಂತದೆಲ್ಲ. ಆದ್ರೆ ಮೂರು ಎಕರೆ ಲೀಸಿಗೆ ತಗೊಂಡು ಹನ್ನೆರಡು ಎಕರೆ ಮರಗಳನ್ನ ಕಡಿಸೋದಿದೆಯಲ್ಲ, ನಿಜಕ್ಕೂ ಇದು ಕ್ಷಮಿಸುವಂತ ಅಪರಾಧನೇ ಅಲ್ಲ ಅಂತ. ಏನ್ ಅಪ್ಡೇಟ್ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಹೌದು ಅವಿನಾಶ್, ಏನು Hassan ಜಿಲ್ಲೆ ಬೇಲೂರು ತಾಲೂಕಿನ Nandagondahalli ಯಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಘಟನೆ ಇದು ಡಿಸೆಂಬರ್ ಹದಿನಾರನೇ ತಾರೀಕು ತಾರೀಕು ಬೇಲೂರಿನ ತಹಶೀಲ್ದಾರ್ ಆಗಿರ್ತಕ್ಕಂಥ ಮಮತಾ ಅವರ ಸಮಯ ಪ್ರಜ್ಞೆಯಿಂದ ಒಂದು ದೊಡ್ಡ ಪ್ರಕರಣವೇ ಬಯಲಾಗಿದೆ ಅಂತಲೇ ಹೇಳ್ಬೋದು. ಮಮತಾ ಅವರು ಈ ಒಂದು ತಮ್ಮ ಅದೇ Nandagondahalli ಭಾಗದಲ್ಲಿರ್ತಕ್ಕಂಥ ಅಕ್ರ ಅಕ್ರಮ ಸಕ್ರಮ ಮನೆಗಳ ಪರಿಶೀಲನೆಗಾಗಿ ತಮ್ಮ ಅಧಿಕಾರಿಗಳನ್ನ ಕಳಿಸುವಂತ ವೇಳೆಯಲ್ಲಿ ಅಲ್ಲಿ ಅಕ್ರಮವಾಗಿ ಮರ ಕಡಿದಿರ್ತಕ್ಕಂಥ ಗೊತ್ತಾಗುತ್ತೆ. ಆಗ ತಹಶೀಲ್ದಾರ್ ಹೋಗಿ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಆಗ ಒಟ್ಟು ಹನ್ನೆರಡು ಎಕರೆ ಪ್ರದೇಶ, ಗ್ರಾಮದ ಗೋಮಾಳ ನಾಲ್ಕು ಎಕರೆ ಗೋಮಾಳವನ್ನು ಒಳಗೊಂಡಂತೆ ಹನ್ನೆರಡು ಎಕರೆ ಪ್ರದೇಶದಲ್ಲಿ ನೂರಾರು ಮರಗಳನ್ನ ಕಡಿದಿದ್ದಾರೆ ಅಂತ ಹೇಳಿ ಗೊತ್ತಾಗುತ್ತೆ. ತಕ್ಷಣ ತಹಶೀಲ್ದಾರ್ ಸ್ಥಳ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿದಾಗ ಅಂದ್ರೆ ನಂದಿ, ಹೊನ್ನೆ, ಮಾವು ಮತ್ತೆ ಹಲಸು ಹೀಗೆ ಅಮೂಲ್ಯವಾಗಿರ್ತಕ್ಕಂಥ ಮರಗಳನ್ನ ಕಡಿಯಲಾಗಿರುತ್ತೆ. ಅದು ಯಾರು ಅಂತ ನೋಡಿದಾಗ ಅಲ್ಲಿ ಜಯ ಅದೇ ಗ್ರಾಮದ ಜಯಮ್ಮ ಅಂತಕ್ಕಂಥವರಿಂದ ಮೂರು ಎಕರೆ ಹತ್ತು ಗುಂಟೆಗೆ ಶುಂಠಿ ಬೆಳಿಲಿಕ್ಕೆ ಅಂತೇಳಿ ಮೈಸೂರಿನ ಸಂಸದ ಆಗಿರ್ತಕ್ಕಂಥ Pratap Simha ಅವರ ಸಹೋದರ Vikram Simha ಅವರು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಸೊ ಶುಂಠಿ ಬೆಳಿಲಿಕ್ಕಾಗಿ ಅಲ್ಲಿ ಮರವನ್ನ ತೆರವುಗೊಳಿಸಬೇಕಂತಕ್ಕಂಥ ನಿಟ್ಟಿನಲ್ಲಿ ಈ ರೀತಿಯಾಗಿ ಇಲ್ಲಿಗಲ್ ಆಗಿ ದೊಡ್ಡ ಪ್ರಮಾಣದಲ್ಲಿ ಮರಗಳನ್ನು ತೆರವುಗೊಳಿಸಿರಂತಕ್ಕಂಥ ವಿಚಾರದಲ್ಲಿ ಅವರು ಸರ್ಕಾರಕ್ಕೂ ಕೂಡ ವರದಿಯನ್ನ ಕೊಟ್ಟಿರ್ತಾರೆ. ಸೊ ಈ ಪ್ರಕರಣದಲ್ಲಿ ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸಿತ್ತು. ಮತ್ತೆ ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ Hassan ಜಿಲ್ಲೆಯ D F O, A C F, R F ಮತ್ತೆ ಡಿ ಆರ್ ಎಫ್ ಮತ್ತೊಬ್ಬ ಸಿಬ್ಬಂದಿ ಸೇರಿ ಒಟ್ಟು ಐದು ಜನರನ್ನ ಅಮಾನತು ಕೂಡ ಮಾಡಲಾಗಿತ್ತು. ಈ ಜೊತೆಗೆ ಅದೇ ಅಧಿಕಾರಿಗಳ ನಿರ್ಲಕ್ಷ್ಯತೆ ಇದೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬಂದಿರತಕ್ಕಂಥ ಉಲ್ಲೇಖವನ್ನು ಕೂಡ ಮಾಡಲಾಗಿತ್ತು. ಪ್ರಮುಖವಾಗಿ ಯಾರು ಈ ಒಂದು ಮೂರು ಎಕರೆ ಹತ್ತು ಗುಂಟೆಯಲ್ಲಿ ಶುಂಠಿನ ಬೆಳಿಲಿಕ್ಕೆ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ರು ಅವರನ್ನ ಈ ಒಂದು ಎಫ್ I R ಅಲ್ಲಿ ಸೇರ್ಸಿರ್ಲಿಲ್ಲ ಅರಣ್ಯ ಇಲಾಖೆ ಅಧಿಕಾರಿಗಳು. ಅದೊಂದು ಕೂಡ ಗಂಭೀರವಾಗಿರ್ತಕ್ಕಂಥ ಆರೋಪ ಕೂಡ ಕೇಳಿ ಬಂದಿತ್ತು. ಈಗ Vikram Simha ಅವರನ್ನ ಅರಣ್ಯ ಇಲಾಖೆ ತನಿಖಾ ದಳದ ಅಧಿಕಾರಿಗಳು ವಶಕ್ಕೆ ತಗೊಂಡು ಕರ್ಕೊಂಡು ಹೋಗಿರತಕ್ಕಂಥ ಮಾಹಿತಿ ಲಭ್ಯ ಆಗಿದೆ. ಈ ಪ್ರಕರಣದಲ್ಲಿ ಏನು ಬೇಲೂರು ತಾಲೂಕಿನ ನಂದಗೋಡ್ Nandagondahalli ಅಂತಕ್ಕಂಥ ಗ್ರಾಮದಲ್ಲಿ Vikram Simha ಅವರು ಶುಂಠಿ ಬೆಳಿಲಿಕ್ಕಾಗಿ ಲ್ಯಾಂಡ್ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ಒಂದು ವರ್ಷದ ಅವಧಿಗಾಗಿ. ಸೊ ಅಲ್ಲಿ ಮಾಡ್ಕೊಂಡಿದ್ದ ಅಗ್ರಿಮೆಂಟ್ ಅಲ್ಲಿ ಆ ಲ್ಯಾಂಡ್ ಅಲ್ಲಿ ಕೂಡ ಮರ ಕಡಿಬೇಕು ಅಂತ ಹೇಳಿದ್ರೆ ಅವಿನಾಶ್, ಅರಣ್ಯ ಇಲಾಖೆ ಅನುಮತಿ ಬೇಕಾಗುತ್ತೆ. ನಾವು ಬೆಳೆದಿರ್ತಕ್ಕಂಥ ಮರವನ್ನು ಕೂಡ ಕಡಿದು ಸಾಗಾಟ ಮಾಡ್ಲಿಕ್ಕೆ ಪೂರ್ವ ಅನುಮತಿ ಇಲ್ಲದೇನೆ.
ಅಲ್ಲ ಮಂಜುನಾಥ್, ಸಾಮಾನ್ಯವಾಗಿ ನನಗೆ ಗೊತ್ತಿರೋ ಹಾಗೆ ಒಣಗಿರುವಂತ ಒಂದು ಯಾವ್ದಾದ್ರು ಮರ ಬಿದ್ರು ಅದು ಸೌದೆಗೋಸ್ಕರನೂ ಬಿಡಲ್ಲ ಅರಣ್ಯ ಅಧಿಕಾರಿಗಳು. ಒಂದು ಸೊಪ್ಪು ಅಲ್ಲಿ ದರ್ಗು ಅಂತ ಹೇಳ್ತಾರೆ, ಬಿದ್ದಿರುವಂತ ಎಲೆ ಅದನ್ನು ಬಿಡಲ್ಲ. What next ಅಂತ ಇವ್ರಿಗೆ ಏನ್ ಕ್ರಮ ಆಗುತ್ತೆ ಅನ್ನೋದು.
ಹೌದು, ಖಂಡಿತವಾಗ್ಲೂ ಅವಿನಾಶ್, ಏನಂತ ಹೇಳಿದ್ರೆ ಅರಣ್ಯ ಇಲಾಖೆಯಲ್ಲಿ ಶೆಡ್ಯೂಲ್ ಮರಗಳು ಅಂತ ಹೇಳಿದ್ರೆ ಸಾಕಷ್ಟು ದೊಡ್ಡ ರೀತಿಯ ಕಾನೂನುಗಳೇ ಇರ್ತದೆ. ಅದರಲ್ಲೂ ಕೂಡ ಈ ಈ ರೀತಿಯಾಗಿ ಪ್ರಮುಖ ಆಗಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ಮರಗಳು ಕಡಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಅವ್ರನ್ನ ವಶಕ್ಕೆ ತಗೊಳ್ಳಕ್ಕೆ ತೆಗೆದುಕೊಳ್ಳಲಾಗಿದೆ. ಈಗ ಮತ್ತೆ ಜೊತೆಗೆ ಅಧಿಕಾರಿಗಳನ್ನ ಅಮಾನತು ಮಾಡ್ತಕ್ಕಂಥ ಆದೇಶದಲ್ಲಿ Vikram Simha ಅವರು ಅವ್ರನ್ನ ವಿಚಾರಣೆ ಮಾಡ್ಲಿಕ್ಕೆ ಮನೆಗೆ ಹೋದಂತ ವೇಳೆಯಲ್ಲಿ ಅವ್ರು ಇರ್ಲಿಲ್ಲ, ಅವ್ರು ಕರೆ ಮಾಡಿಸ್ಕೊಂಡಿದ್ದಾರೆ, ತಪ್ಪಿಸ್ಕೊಂಡಿರ್ತಕ್ಕಂಥ ಕೂಡ ಉಲ್ಲೇಖವನ್ನು ಕೂಡ ಮಾಡಲಾಗಿತ್ತು. ಈಗ ಅವ್ರನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಮುಂದಿನ ಹಂತದಲ್ಲಿ ಬಹುಶಃ ಅವ್ರ ಮೇಲೆ ಎಫ್ I R ಕೂಡ ದಾಖಲಾಗಬಹುದು, ಅವ್ರನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಕೂಡ ಮಾಡಬಹುದಾಗುತ್ತೆ.
ಓಕೆ,
ಈ ಪ್ರಕರಣದಲ್ಲಿ ಅವರ ಅವರ ಪಾತ್ರ ಏನಿದೆ, ಅವರಿಂದನೇ ಮರ ಕಡಿಲಾಯ್ತಾ ಅಥವಾ ಈ ಅವ್ರ ಬಗ್ಗೆ ಏನು ಆರೋಪ ಕೇಳಿ ಬರ್ತಾ ಇದೆ, ಅವರು ಲ್ಯಾಂಡ್ ಅಗ್ರಿಮೆಂಟ್ ಮಾಡ್ಕೊಂಡು ಅವರೇ ಮರ ಕಟ್ಸಿರ್ಬೋದು ಅಂತೇಳಿ ಅದು ಎಷ್ಟು ಸತ್ಯಕ್ಕೆ ಹತ್ತಬೇಕಂತಕ್ಕಂಥ ವಿಚಾರ ಅಂತಕ್ಕಂಥ ಎಲ್ಲವೂ ಕೂಡ ತನಿಖೆಯಲ್ಲಿ ಬರ್ತದೆ ಅವಿನಾಶ್.
ಧನ್ಯವಾದ ಮಂಜುನಾಥ್ ಮಾಹಿತಿಗಾಗಿ.